Dandupalya 2. So first of all ನಮ್ಮ ಡೈರೆಕ್ಟ್ರು ಶ್ರೀನಿವಾಸ ರಾಜು ಅವ್ರ ಬಗ್ಗೆ, ಇದು ಅವ್ರ ಜೊತೆ ನಾನು ಮಾಡ್ತಾ ಇರೋ 6th 7th movie. So Kote first picture, ಇದು some 6th movie if I'm right, Dandupalya 2. So ಒಂದು ಆಲ್ಮೋಸ್ಟ್ ಒಂದು 5-6 years journey. So ತುಂಬ ಕಂಫರ್ಟಬಲ್ಲು ಆ್ಯಂಡ್ ಎಲ್ಲ ಒಂದು different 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 genres try ಮಾಡೋ ಒಂದು director. So I very happy working with him. ನನಗೆ ಈಗ ಈ ದಂಡುಪಾಳ್ಯ ಅಂತ ಬಂದರೆ it is become ಒಂದು ಬ್ರ್ಯಾಂಡ್ ಥರ ಆಯಿತು ಅದು. ಈಗ ಪಿಕ್ಚರು ಪಾರ್ಟ್ 2 ಪಾರ್ಟ್ 3 ಹಿಂಗೆ ಹೋಗ್ತಾ ಇದೆ. ಸೊ ಅದರಲ್ಲಿ ನಿಮಗೆಲ್ಲ ಗೊತ್ತು, ಆ ಚಲಪತಿ ಅವ್ರ ಕ್ಯಾರೆಕ್ಟ್ರು ಪಾರ್ಟ್ 1 ಮಾಡಿದೆ. ಸೊ ಪಾರ್ಟ್ 2 ಅಲ್ಲಿ very very important character. And normal ಆಗಿ ಒಂದು ಪಾಸಿಟಿವ್ಗೆ ಒಂದು ನೆಗೆಟಿವ್ ಇರುತ್ತೆ, ಇಲ್ಲಿ ಎಲ್ಲರೂ ನೆಗೆಟಿವ್ಸೇ. So very nice working with the entire team, Dandupalya team, ನಮ್ಮ ಗ್ಯಾಂಗು, ಪೂಜಾ ಅವರು, ಈ ಪಿಕ್ಚರಲ್ಲಿ ಸಂಜನಾ ಅವರಿದ್ದಾರೆ. And the total team, Makarand Deshpande ಆಗಿರಲಿ, ರವಿ ಕಾಲೆ, ಸುಬ್ಬಣ್ಣ, ನಮ್ಮ Jayadev, entire cast. So fantastic. Arjun Janya, fantastic music. So thank you to be part of Dandupalya.